ಬಾಗಲಕೋಟೆ ಜಿಲ್ಲೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ ಘಟಕವತಿಂದ ಹುನಗುಂದ ತಾಲೂಕಿನ ಹಗೇದಾಳಗ್ರಾಮದ ಮಾಜಿ ಸೈನಿಕರಾದ ಕಮಾಂಡರ್ ಯಂಕನಗೌಡ ಹುಲ್ಲಳ್ಳಿರು ಅನಾರೋಗ್ಯದಿಂದ ಸಾವನ್ನು ಅಪ್ಪಿದಕ್ಕೆ ಧ್ವಜ ಹೊದಿಕೆ ಮತ್ತು ರೇಥಂತಿಮ ಪುಷ್ಪನಮನ ಹಾಗೂ ಧ್ವಜ ಸಮರ್ಪಣೆಯ ಪಥಸಂಚಲನ ಕಾರ್ಯಕ್ರಮವು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಗೌರವಯುತ ಸುಬೇದಾರ ಬಾಲಪ್ಪ ಕೆಕಿರಸೂರರ ನೇತೃತ್ವದ ಮಾಜಿ ಸೈನಿಕರ ಸದಸ್ಯರ ತಂಡದಿಂದ ಜರುಗಿದರೆ, ಅಂತಿಮ ಸಂಸ್ಕಾರವು ಗಾಣಿಗ ಸಮಾಜದ ಧಾರ್ಮಿಕ ವಿಧಿ ವಿಧಾನದ ಮೂಲಕ ದಿನಾಂಕ ಏಪ್ರಿಲ್ 20, 2025ರಂದು ಮುಂಜಾನೆ 11 ಗಂಟೆಗೆ ಗ್ರಾಮದ ಹೊರವಲಯದ ಅವರ ಜಮೀನಿನಲ್ಲಿ ಜರುಗಿತು. ಈ ಮೃತ ಸೈನಿಕರ ಅಂತಿಮ ಸಂಸ್ಕಾರದಲ್ಲಿ ಮಾಜಿ ಸೈನಿಕರ ಸಂಘದ ಸದಸ್ಯ ಮಾಜಿ ಸೈನಿಕರಾದ ಪರಪ್ಪೈಮತ್ನಿರು ಮೃತ ಸೈನಿಕನಿಗೆ ಅಂತಿಮ ಗೌರವ ನಮನದ ಪಥಸಂಚಲನ ಕಾರ್ಯಕ್ರಮದ ಬಗ್ಗೆ ನಿರೂಪಿಸಿದರು. ನಂತರ ಮೃತ ಸೈನಿಕರ ಸಹೋದ್ಯೋಗಿಗಳಾದ ಕ್ಯಾಪ್ಟನ್ ಶಿವಾನಂದ ನಿರ್ವಾಲಿಯರು ತಮ್ಮ ಸ್ನೇಹಿತನಿಗೆ ಅಂತಿಮ ನಮನ ಸಲ್ಲಿಸಿ ಮಾತನಾಡಿದವರು, ಮಹಾರೆಜಿಮೆಂಟನಿಂದ ಸೇನೆಗೆ ಸೇರ್ಪಡೆಯಾಗಿ ಜಮ್ಮು ಕಾಶ್ಮೀರ ರಾಜ್ಯದ ಬಾರಾಮುಲ್ಲಾ, ರೌಜರಿ, ಅನಂತನಾಗ ಸೇರಿದಂತೆ ದೇಶದ ಪ್ರಮುಖ ಗಡಿ ಪ್ರದೇಶದಲ್ಲಿ 15 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿರ್ಗಮಿಸಿದ ಬಗ್ಗೆ ಹಾಗೂ ನಿವೃತ್ತಿ ನಂತರ ನೂರಾರು ಯುವಕರಿಗೆ ಸೇನೆಗೆ ಸೇರ್ಪಡೆ ಮಾಡಲು ತಮ್ಮ ಸ್ವಂತ ಖರ್ಚಿನಲ್ಲೇ ಊಟ ಉಪಾಹಾರ ನೀಡಿ ತರಬೇತಿ ನೀಡಿ ಯುವಕರ ಬಾಳಿನ ಬೆಳಕಾಗಿದ್ದನ್ನು ಪ್ರಸ್ತಾಪಿಸಿದರು. ನಂತರ ಅಧ್ಯಕ್ಷ ಬಾಲಪ್ಪ ಕಿರಸೂರರು ಮಾತನಾಡಿ, ಮೃತ ಸೈನಿಕ ಯಂಕನಗೌಡ್ರರು ಹುನಗುಂದ ತಾಲೂಕಾ ಮಾಜಿ ಸೈನಿಕರ ಸಂಘವನ್ನು ಸ್ಥಾಪನೆಗೊಳ್ಳಲು ವಹಿಸಿದ ಪ್ರಮುಖ ಪಾತ್ರವನ್ನು ಸ್ಮರಿಸಿದವರು. ಧೀಡಿರ ಸಾವಿನ ಅಗಲಿಕೆಯು ಅತಿನೋವಿನ ಸಂಗತಿಯಾಗಿದೆ. ಆ ಬೆನ್ನಲೆಯಲ್ಲಿ ಮೃತ ಸೈನಿಕರಾತ್ಮಕ್ಕೆ ಚಿರಶಾಂತಿ ದೊರೆಯಲೆಂದು ಹಾಗೂ ಮೃತರ ಕುಟುಂಬಕ್ಕೆ ದುಃಖ, ನೋವು, ಕಷ್ಟವನ್ನು ಸಹಿಸುವ ಶಕ್ತಿ ಭಗವಂತ ಕರುಣಿಸಲೆಂದು ಸಾಂತ್ವನ ಸಲ್ಲಿಸಿದರು. ಏತನ್ಮಧ್ಯೆ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಬಾಲಪ್ಪ ಕಿರಸೂರ, ಗೌರವಾಧ್ಯಕ್ಷ ನಾಗಪ್ಪ ಆಲೂರ, ಮಾಜಿ ಸೈನಿಕ ಸದಸ್ಯರಾದ ಅಮರೇಶ ನಾಗೂರ, ಸಂಗಪ್ಪ ಕಲಾದಗಿ, ಶ್ರೀಶೈಲಿದ್ದಲಗಿ, ಶರಣಪ್ಪ ಬೀಳಗಿ, ವಿಜಯ ರೇವಣಕಿಮಠ, ಪರಶುರಾಮ ಬಾರಕೇರ, ಸಂಗಪ್ಪ ಹಡಪದ ಹಾಗೂ ಮೃತ ಸೈನಿಕರ ತಾಯಿ ಮತ್ತು ಗ್ರಾಮದ ಗುರುಹಿರಿಯರು ರಿತ್ಪಥ ಸಂಚಲನದೊಂದಿಗೆ ಧ್ವಜ ಹೊದಿಕೆ ಹಾಗೂ ಅಂತಿಮ ಪುಷ್ಪನಮನ ಸಲ್ಲಿಸಿದರು. ಈ ಒಂದು ಅಂತ್ಯಕ್ರಿಯೆಯಲ್ಲಿ ಮೃತರ ಕುಟುಂಬ, ಬಂಧುಬಳಗ, ಗ್ರಾಮದ ಗುರು ಹಿರಿಯರು, ಸಾರ್ವಜನಿಕರು, ತಾಯಂದಿರು ಉಪಸ್ಥಿತರಿದ್ದರು. Lokanayaka Kannada news bureau report, Hagedal.
Hullalli ಅವರಿಗೆ ರೀತರ್ಪಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅಂತ್ಯ ಸಂಸ್ಕಾರದ ಒಂದು ದಿವ್ಯವಾದ ರೀತರ್ಪಣೆಯನ್ನ ಬಸವರಾಜ್ ಮನಗೂಳಿ ಹಾಗೂ ಗಿರಿಗೌಡರು ಅರ್ಪಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸನ್ನಿಧಿಗೆ ಸೇರಿದ್ದಾರೆ. ಅದೇ ರೀತಿ ಅವರ ಹೆತ್ತ ತಾಯಿಯವರಿಂದ, ಮಾತೋಶ್ರೀ ಅವರಿಂದ ಒಂದು ಮಾಲೆಯನ್ನು ಅರ್ಪಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
Salute. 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 Down. Chamut.
Kanagouda Hullali.
ಊರಿರ್ರಿ.
ಊರ್ ದೈವ ಬರ್ರಿ ಯಾರು.
ಒಬ್ರು ಬರ್ರಿ, ಒಬ್ರು ಇರ್ರಿ.
ಇವತ್ತಿನ ಈ
ಏಯ್ ಸ್ವಲ್ಪ ರೀ. Salute.
Down.
ಹೇಳಿ ದಯವಿಟ್ಟು ಯಾರು ಮಾತಾಡಬಾರ್ದು, ಯಾರು ಗದ್ದಲ ಮಾಡಬಾರ್ದು, ಯಾರು ಮೊಬೈಲು ನಾನು ಹೇಳ್ತೀನಿ.
ಬಂಧುಗಳಿಗೆ ಹೇಳೋದೇನೆಂದರೆ, ನಮ್ಮ ವೆಂಕನಗೌಡ ಹುಲ್ಯಾಳ್ ಅವರು, ಯಾಕಂದರೆ ನಮ್ಮ ಸಂಘನೇ ಸ್ಥಾಪನೆ ಮಾಡಿದಾಗ ನಮ್ಮ ಸಂಘದ ಕೂಡ ಎಷ್ಟೋ ಕೆಲಸ ಮಾಡಿದ್ದಾರೆ. ಯಾವುದೇ ನಮ್ಮದು ಫಸ್ಟ್ ನಮ್ಮದು ರೈಸಿಂಗ್ ನಮ್ದು ಒಂದು ನಮ್ದು ಇದು ಮಾಡಿದ್ವಿ, ಕಾರ್ಗಿಲ್ ವಿಜಯೋತ್ಸವ ಮಾಡಿದ್ವಿ, ಅದರಲ್ಲಿ ಯೋಗದಾನ ಜಾಸ್ತಿ ಇದೆ ಅವ್ರದ್ದು. ಯಾಕಂದರೆ ಒಂದು ವಾರ ಗಂಟೆ ಕಂಟಿನ್ಯೂ ನಮ್ಮ ಕೂಡ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು ದುಃಖದ ಸಂಗತಿ ಏನಪ್ಪ ಅಂದ್ರೆ, ಅವ್ರು ಇವತ್ತು ನಮ್ಮೊಂದಿಗೆ ಇಲ್ಲ. ಆ ಒಂದು ಅವರ ಸಾವಿನ ದುಃಖವನ್ನು ಅವರ ಕುಟುಂಬಕ್ಕೆ ದುಃಖ ಭರಿಸೋ ಶಕ್ತಿ ಕೊಡಲಿ. ಮತ್ತು ಇನ್ನೊಂದು, ಮತ್ತು ಈ ಊರಿನ ಎಲ್ಲ ಹಗೇದಾಳ ಗ್ರಾಮದಲ್ಲಿ ಅನೇಕ ವಿವೇಕರನ್ನವರು ಭರ್ತಿ ಕೂಡ ಮಾಡಿಸಿದ್ದಾರೆ. ನೆಕ್ಸ್ಟ್ ಅವ್ರು ಕಮಾಂಡರ್ ಅಂತ ಒಂದು ಹೆಸರು ಕೂಡ ಪ್ರಾಪ್ತಿ ಮಾಡ್ಕೊಂಡಿದ್ದಾರೆ. ಇವತ್ತು ಅವರು ಇವತ್ತು ನಮ್ಮೊಂದಿಗಿಲ್ಲ, ಭಾಳ ದುಃಖ ಸಂಗತಿ. ಯಾಕಂದ್ರೆ ಅನೇಕ ಸೈನಿಕರನ್ನು ಭರ್ತಿ ಮಾಡಿಸಿ ಅವರೊಂದು ಈ ಮಟ್ಟಕ್ಕೆ ಒಂದು ಹೆಸರು ಗಳಿಸಿದ್ದಾರೆ. ಇದೇ ಹೆಸರು ಅವರು ಸರಿಯಾಗಿ ಅಜರಾಮ ಉಳಿಲ್ಲ ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ವತಿಯಿಂದ ನಾ ಎಲ್ಲರಿಗೂ, ಗ್ರಾಮಸ್ಥರಿಗೂ ಹಾಗೂ ಎಲ್ಲ ನಮ್ಮ ಮಾಜಿ ಸೈನಿಕರಿಗೂ ಧನ್ಯವಾದ ಹೇಳುತ್ತಾ ಇದೊಂದು ಅಂತಿಮ ಸಂಸ್ಕಾರ ಬಂದಂಥ ಎಲ್ಲರಿಗೂ ಧನ್ಯವಾದ. ನಾನು ಎರಡು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ವೆಂಕಟಗೌಡ ಲೆಕ್ಕ ಅಮರ್ ರಹೇ, ಅಮರ್ ರಹೇ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ.
ಒಡನಾಡಿಯ ಒಂದು ಬದುಕು ಹೇಗಿತ್ತಂತಕ್ಕಂಥ ಒಂದು ಜೀವನ ಭಿನ್ನಾಭಿಪ್ರಾಯನ ಒಂದೆರಡು ಕ್ಷಣಗಳಲ್ಲಿ ಅವರು ಸಹಿತ ತಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾರೆ.
ಎಲ್ಲರಿಗೆ ದುಃಖದ ಸಂಗತಿ. ಏಕೆಂದರೆ ನನ್ನ ಸ್ನೇಹಿತ ಯಂಕನಗೌಡ ಹುಲ್ಲಳ್ಳಿ ಇವರು ಸೇನೆಯಲ್ಲಿ ಅವರ ಕೊಡುಗೆ ಏನಪ್ಪ ಅಂದರೆ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ಒಂದು 100-150 ಜನ ಅವರು ಸೇನೆಯಲ್ಲಿ ಭರ್ತಿ ಮಾಡಿಸಿದ್ದಾರೆ. ಅವರು ಎಲ್ಲಿ ಹೋದರೂ ಅವರಿಗೆ ಒಂದು ಒಳ್ಳೆಯ ಹೆಸರು ಬಂದಿದೆ. ಅವರಿಗೆ ಕಮಾಂಡ್ರ್ ಅಂತ ಬಿಟ್ಟು ಬೇರೆ ಏನೂ ಕರೆಯೋದಿಲ್ಲ. ಅವನು ಯಂಕನಗೌಡ ಅಂದರೆ ಯಾರಿಗೂ ಗುರುತಿಸ್ಕೊಳ್ಳಲ್ಲ. ಅವ್ರು ಕಮಾಂಡ್ರ್ ಅಂದರೆ ಗೊತ್ತಾಗುತ್ತೆ, ಹಗೇದಾಳಲ್ಲಿ ಒಬ್ಬರು ಸೈನಿಕರು ನಮಗೆ ಭರ್ತಿ ಮಾಡಿಸೋರು ಇದ್ದಾರೆ ಅಂತೇಳಿ. ಇವರು ನನ್ನ ಬಾಲ್ಯದ ಸ್ನೇಹಿತ. ಇವನು 1993ರಲ್ಲಿ 92 ಎಂಡಲ್ಲಿ MLI ರೆಜಿಮೆಂಟಲ್ಲಿ, ಮಹಾ ರೆಜಿಮೆಂಟಲ್ಲಿ ಎರಡು ಸರ್ವೀಸು. ಯಾಕಂದರೆ ಅವ್ರಿಗೆ ಸ್ವಲ್ಪ ಸೊಂಟ ನೋವಾದ ಪ್ರಕಾರ ಅವರು 15 ವರ್ಷ ಸರ್ವೀಸ್ ಅಷ್ಟೇ ಮಾಡಿದ್ರು. 17 ವರ್ಷ ಅಲ್ಲ, 15 ವರ್ಷ ಮಾಡಿ ತಮ್ಮ ಸಮಾಜ ಸೇವೆ ಅಂದರೆ ಹುಡುಗರನ್ನ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ತನ್ನ ಸ್ವಂತ ದುಡ್ಡಲ್ಲಿ ಹುಡುಗರಿಗೆ ತಿಂಡಿ ತಿನ್ನಿಸಿ, ಪೌಷ್ಟಿಕಾಹಾರ ತಿನ್ನಿಸಿ 4 ಜನಕ್ಕೆ ಒಳ್ಳೇದು ಮಾಡಿದ್ದಾರೆ ಅವರು. ಅಂಥವ್ರು ಇವತ್ತು ನಮ್ಮನ್ನು ಅಗಲಿರೋದಕ್ಕೆ ನಮಗೆ ತುಂಬ ನೋವಾದ ಸಂಗತಿ. ಅವರ ಆತ್ಮಕ್ಕೆ ದೇವರು ಅವರು ಹೆಂಡತಿ ಮಕ್ಕಳಿಗೆ ದುಃಖ ಭರಿತ ಒಂದು ಕೊಡಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸಾಮ್ನೆ ಸೆ ಚಲ್.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಹಿಂಬ ಸರಿ, ಹಿಂಬಗ ಸರಿ.
ಒಂದಷ್ಟು.
ಸೆಲ್ಯೂಟ್ ಹೊಡ್ರಿ ಸರ್.
ಈ ಫ್ಲಾಗು ಯಾಕಂದ್ರೆ ನಿಮ್ಮ ಯಜಮಾನ್ರ ಚೆಸ್ಟ್ ಮೇಲೆ ಹಾಕಿದೆ, ಅವ್ರ ಉಸಿರಿಂದ ತಿಳ್ಕೊಂಡು ಯಾವತ್ತೂ ಈ ಫ್ಲಾಗ್ ಯಾವಾಗಲೂ ಒಳ್ಳೆ ರೀತಿಯಿಂದ ಇರ್ಬೇಕು, ಎಲ್ಲಿ ಅದು ಹೊಲಸು ಗಿಲಸು ಮಾಡ್ಬಾರ್ದು. ನೆಕ್ಸ್ಟ್ ನಿಮ್ಮ ಕೈಲಿ ಇದನ್ನ ಸರಿಯಾಗಿ ನೋಡೋಕ್ಕಾಗಲ್ಕಂದ್ರೆ ಸ್ಕೂಲಲ್ಲಿ ಕೊಡ್ರಿ. ಯಾಕಂದ್ರೆ ಸ್ಕೂಲಲ್ಲಿ ಕೊಟ್ಟರೆ ವರ್ಷಕ್ಕೊಂದು 2 ಸಲ ಹಾರುತ್ತ. ಅದಕ್ಕೆ ಒಂದು ವ್ಯವಸ್ಥಿತ ರೀತಿಯಿಂದ ಇಡಬೇಕು, ಯಾವುದೇ ಇದು ಮಾಡ್ಕೊಳ್ಬಿಡ್ರಿ.
ಅಷ್ಟೇ.
ಒಳಗೆ ಇಳಿದಿಲ್ಲ.
ತಳಗಿಳಿಲ್ಲ.